Hi everyone, welcome back to my YouTube channel. ನಾನು ನಿಮ್ಮ ಸ್ವಾತಿ. ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ ಅಂತ ನನಗೆ ಕಾಮೆಂಟ್ ಮಾಡಿ. ಇನ್ನು ನನ್ನ ಚಾನಲಲ್ಲಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂತಹ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಮಾಡುವಂಥ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆ್ಯಂಡ್ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ನನ್ನ ದಿನಚರ್ಯ, my daily life ಹೆಂಗಿದೆ, ನಾನು ಡೈಲಿ ಯಾವ ರೀತಿ ನನ್ನ ಮನೆಯಲ್ಲಿ ಕೆಲಸವನ್ನು ಮಾಡ್ಕೊತೀನಿ, ಇದನ್ನು ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಮಾರ್ನಿಂಗೆ ಎದ್ದಿದ ತಕ್ಷಣ ನಾವು ಮುಖವನ್ನು ತೊಳೆದ ನಂತರನೇ ನಾವು ಅಡುಗೆ ಮನೆಗೆ ಹೋಗಿ ಕಾಫಿ ಆಗಿರ್ಬೋದು, ಏನೇ ಆಗಿರ್ಬೋದು, ನಾವು ಕೆಲಸವನ್ನು ಮಾಡಬೇಕು. ಈವನ್ ಪೊರ್ಕೆ ಸಹ ಮುಟ್ಟಬಾರ್ದು ಅಂತಾರೆ. ನಾವು ಇನ್ನೂ ಜಾಸ್ತಿನೇ ಟೈಮ್ ಇದ್ದರೆ ನಾವು ಸ್ನಾನ ಮಾಡಿಕೊಂಡೇ ಮತ್ತು ನಾವು ಅಡುಗೆ ಮನೆಯಲ್ಲಿ ಕೆಲಸ ಮಾಡೋದು ಒಳ್ಳೆಯದು ಅಂತ ನಾನು ಹೇಳ್ತೀನಿ. ನಿಮಗಿನ್ನೂ ಆದಷ್ಟು ಬೇಗ ಇನ್ನು ಅಡುಗೆ ಮನೆಯಲ್ಲಿ ಹೋಗುವಂಥ ಮುಂಚೆಯೇ ಮುಖ ತೊಳ್ಕೊಂಡು, ಇಲ್ಲ ಟೈಮ್ ಇನ್ನೂ ಜಾಸ್ತಿ ಇದೆ ಅಂದಾಗ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಬಿಟ್ಟು ನೀವು ಅಡುಗೆ ಮನೆಯಲ್ಲಿ ಏನಾದರೂ ಕೆಲಸ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ನಮಗೆ ಒಂದು ಮೈಂಡ್ ರಿಲೀಫ್ ಅನ್ನೋದು ಇರುತ್ತೆ, ಮತ್ತು ತುಂಬ ಚೆನ್ನಾಗಿ ಬಾಡಿ ಅನ್ನೋದು ರಿಲೀಫ್ ಇರುತ್ತೆ. ಮತ್ತು ನಿಮ್ಗೆ ಇನ್ನೂ ಟೈಮ್ ಇದೆ ಅಂದಾಗ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ನಾವು ಮೆಡಿಟೇಷನ್ ಅನ್ನೋದು ಮಾಡಿದ್ರೆ ನಮಗಿನ್ನೂ ಮೈಂಡ್ ಅನ್ನೋದು ರಿಲೀಫ್ ಆಗಿ ಏನೇ ಟೆನ್ಷನ್ ಇಲ್ದಿರ ಆರಾಮಾಗಿ ಹೆಲ್ತಿಯಾಗಿ ಇರ್ಬೋದಲ್ವ. ಸ್ವಲ್ಪ ಹೊತ್ತು ಮೆಡಿಟೇಷನ್, ಯೋಗ ಈ ರೀತಿ ಮಾಡೋದಕ್ಕೆ ಸ್ವಲ್ಪ ಟ್ರೈ ಮಾಡಿ. ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಏನು ಮಾಡ್ತೀನಿ ಅಂದರೆ, ಮುಖ ವಾಶ್ ಮಾಡಿಕೊಂಡು ಮತ್ತು ಕಸ ಗುಡಿಸೋದು, ಮತ್ತು ಕಾಫಿ ಇಟ್ಟು ಕಾಫಿ ಎಲ್ಲರಿಗೂ ಕೊಟ್ಟು, ಮತ್ತು ನಾನು ಒಂದು ಎರಡು ಗ್ಲಾಸಷ್ಟು ಬಿಸಿ ನೀರನ್ನು ಕುಡಿತೀನಿ. ಆ ಬಿಸಿ ನೀರು ಜೊತೆಗೆ ಸ್ವಲ್ಪ ಜೀರಾವನ್ನು ಮಿಕ್ಸ್ ಮಾಡಿಕೊಂಡು ನಾನು ಕುಡಿತೀನಿ. ಅದನ್ನು ಕುಡಿಯೋದ್ರಿಂದ ನಮಗೆ ಗ್ಯಾಸ್ಟ್ರಿಕ್ ಫಾರ್ಮ್ ಕಡಿಮೆ ಆಗುತ್ತೆ. ಮತ್ತು ನಾನು ಮಕ್ಕಳಿಗೆಲ್ಲ ರೆಡಿ ಮಾಡಿ, ಬಾಕ್ಸ್ ರೆಡಿ ಮಾಡಿ, ಅವ್ರಿಗಿಬ್ರಿಗೂ ತಿನ್ನಿಸ್ಬಿಟ್ಟು ಅವ್ನ ಸ್ಕೂಲ್ಗೆ ಕಳಿಸಿ, ಮತ್ತು ಪಾತ್ರೆಗಳೆಲ್ಲ ತೊಳೆದ್ಬಿಟ್ಟು ನಾನು ಊಟ ಮಾಡಿ ಮತ್ತು ಮಗುನ ಮಲಗಿಸಿ ಅವ್ನಿಗೆ ಸ್ನಾನ ಮಾಡಿಸೋದು, ಮಲಗಿಸೋದು, ರೆಡಿ ಮಾಡಿ ಮತ್ತು ನಾನು ಈ ರೀತಿ ಪಾತ್ರೆ, ಸ್ಟೌವು ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋದು, ಇದೆಲ್ಲ ನಾನು ಮಾಡೋಷ್ಟರಿಗೆ ಒಂದು ಟೆನ್ ತರ್ಟಿ ಆಗಿ ಆಗುತ್ತೆ. ಇನ್ನು ದೇವ್ರ ಪೂಜೆ ಮಾಡೋದ್ರಿಂದ ಒಂದು ಲೆವೆನ್ ಫಾರ್ಟಿ ಟ್ವೆಲ್ ಆಗುತ್ತೆ ನಾನು ಊಟ ಮಾಡೋದು ಕೂಡ. ಶನಿವಾರ ಬಂದರೆ ಈ ರೀತಿ ಟೈಮ್ ಕೂಡ ಆಗುತ್ತೆ. ದಿನನಿತ್ಯ ನಾನು ಈ ರೀತಿ ಕ್ಲೀನ್ ಮಾಡಿಕೊಂಡು ಇರ್ತೀನಿ. ಈ ರೀತಿ ಪಾತ್ರೆಗಳೆಲ್ಲ ತೊಳೆದಾದ್ಮೇಲೆ ಗ್ಯಾಸ್ ಸ್ಟೌವು, ಕೌಂಟರ್ ಟಾಪು ಮತ್ತು ಶಿಂಕು ಈ ರೀತಿ ಎಲ್ಲ ವಾಶ್ ಮಾಡ್ಕೊತೀನಿ. ಈ ರೀತಿ ಕ್ಲೀನಾಗಿ ವಾಶ್ ಮಾಡಿದ ನಂತರ ಒಂದು ಸ್ವಲ್ಪ ಬ್ರಷ್ ತಗೊಂಡು ಚೆನ್ನಾಗಿ ಈ ರೀತಿ ಕ್ಲೀನ್ ಮಾಡಿಬಿಟ್ಟು ಇಡೋದ್ರಿಂದ ನಮಗೆ ಸಿಂಕ್ ಅನ್ನೋದು ತುಂಬ ಕ್ಲೀನಾಗಿ ಕಾಣಿಸುತ್ತೆ. ಇದೇ ರೀತಿ ನೀವು ವಾರಕ್ಕೊಂದು ಸರಿ ಸ್ವಲ್ಪ ಲೆಮೆನ್ನು ಮತ್ತು ವೆನಿಗರ್ ಎರಡನ್ನೂ ಹಾಕಿ ನಾವು ವಾಶ್ ಮಾಡಿದ್ರೆ ಅದರಲ್ಲಿರುವಂಥ ಜಲ್ಲೆಗಳು ಈ ರೀತಿ ಅವೆಲ್ಲ ಕಡಿಮೆ ಆಗುತ್ತೆ. ಮತ್ತು ನಾನು ಪಾತ್ರೆಗಳೆಲ್ಲ ತೊಳಿತಿದ್ನಲ್ಲ, ಅವೆಲ್ಲ ಸ್ವಲ್ಪ ಡ್ರೈ ಆಗಿದೆ. ಮತ್ತು ಇದನ್ನು ಒಂದು ಟಬ್ಗೆ ಹಾಕ್ಕೊತೀನಿ. ಈ ರೀತಿ ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಈ ರೀತಿ ಎಲ್ಲ ಕೆಲಸಗಳನ್ನು ಮಾಡ್ಕೊತೀನಿ. ದಿನ ಇದೆ ಅಡುಗೆ ಮಾಡೋದು, ಪಾತ್ರೆಗಳು ತೊಳೆಯೋದು, ಮಲಗೋದು, ಸ್ಕೂಲ್ಸ್ ಕಳಿಸೋದು, ರೆಡಿ ಮಾಡಿಸೋದು, ಇದು ಎಲ್ಲ ಸರಿ ಹೋಗುತ್ತೆ. ಮತ್ತು ಶನಿವಾರ ಆಗಿರೋದ್ರಿಂದ ನಾನು ಕಲಶವನ್ನು ಇಟ್ಟು ಈ ರೀತಿ ದೇವ್ರ ಪೂಜೆಯನ್ನು ಮಾಡ್ತೀನಿ. ಇದೆಲ್ಲ ಆಗೋಷ್ಟರಲ್ಲಿಗೆ ಒಂದು ಟ್ವೆಲ್ ಓ ಕ್ಲಾಕ್ ಆಗಿ ಆಗುತ್ತೆ. ಇದೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಒರೆಸ್ಕೊಂಡಿಲ್ಲ ಪೂಜೆಯನ್ನು ಮಾಡೋ ಅಷ್ಟರಲ್ಲಿ. ಆ್ಯಂಡ್ ದೇವ್ರ ಮನೆ ಕೂಡ ತುಂಬ ಚೆನ್ನಾಗಿ ನೀಟಾಗಿ ಇಡೋದ್ರಿಂದ ನಮಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಈ ರೀತಿ ಶನಿವಾರ ಶುಕ್ರವಾರ ಬಂದರೆ ತುಂಬ ದೇವ್ರ ಮನೆ ನೋಡೋದಕ್ಕೆ ತುಂಬ ಚೆನ್ನಾಗಿ ನೀಟಾಗಿ ಕಾಣಿಸುತ್ತಲ್ಲ. ಈ ರೀತಿ ಇಡೋದು ತುಂಬಾ ನಮಗೆ ಒಂಥರ ಖುಷಿಯಾಗಿ ಮನಸ್ಸು ನೆಮ್ಮದಿ ಅನಿಸುತ್ತೆ. ಆ್ಯಂಡ್ ಇವತ್ತು ಈ ರೀತಿ ಪೂಜೆ ಎಲ್ಲ ಮಾಡಿ ಕ್ಲೀನಾಗಿ ಇಟ್ಟಿದ್ದೀನಿ, ದೀಪ ಎಲ್ಲ ಹಚ್ಬಿಟ್ಟು. ಈಗ ನಾನು ಇನ್ನು ನೋಡಿ ದೇವ್ರ ಪೂಜೆ ಆಗೋಷ್ಟರಲ್ಲಿ ಇಲ್ಲಿ ನನ್ನ ಮಗ ಎಲ್ಲ ಬಟ್ಟೆಗಳೆಲ್ಲ ಒಣಗಾಕಿದ್ದೆ ಎಲ್ಲ ಕ್ಲೀನಾಗಿ ಬಿಸಾಕ್ತಾಯಿದ್ದಾನೆ. ಮತ್ತು ಅದನ್ನೆಲ್ಲ ಎತ್ತಿಕ್ಕಿ ನಾನು ಊಟ ಮಾಡಿಕೊಂಡು ಬೆಳಗ್ಗೆ ಟಿಫನ್ ಉಪ್ಪಿಟ್ಟು ಮಾಡಿದ್ದೆ, ಮತ್ತು ನಮಗೆ ಮುದ್ದೆ ಬೆಂಡೆಕಾಯಿ ಸಾಂಬಾರು ಮಾಡಿದ್ದೀನಿ. ತಿಂದುಬಿಟ್ಟು ಮತ್ತು ಅವನಿಗೆ ಸ್ನಾನ ಮಾಡಿಸಿ ಈ ರೀತಿ ರೆಡಿ ಮಾಡಿ, ರೆಡಿ ಮಾಡೋದಂದರೆ ಫೇಸ್ಗೆ ಮಾತ್ರ ಕ್ರೀಮು ಪೌಡರ್ ಏನೂ ಹಚ್ಕೊಳ್ಳಲ್ಲ, ಆ್ಯಂಡ್ ಟೀ ಶರ್ಟ್ ಕೂಡ ಹಾಕ್ಕೊಳ್ಳಲ್ಲ ಇವನು, ತುಂಬಾ ಹಠ ಮಾಡ್ತಾನೆ. ಮತ್ತು ಬೊಟ್ಟು ಇಟ್ಸ್ಕೊಳ್ಬೇಕಂದ್ರೆ ತುಂಬ ನೀಟಾಗಿ ಇಟ್ಸ್ಕೊತಾನೆ. ಅವ್ನಿಗೆ ತುಂಬ ಇಷ್ಟ ಈ ರೀತಿ ಬೊಟ್ಟಿಕ್ಕೊಳ್ಳೋದು. ತುಂಬ ಚೆನ್ನಾಗಿ ನೀಟಾಗಿ ಸೈಲೆಂಟಾಗಿ ಇಟ್ಕೊತಾನೆ. ಇನ್ನು ಕ್ರೀಮು ಪೌಡ್ರ್ ಮಾತ್ರ ಫೇಸ್ ಮಾತ್ರ ಹಚ್ಕೊಳ್ಳಲ್ಲ, ತುಂಬಾ ಕಾಟ ಕೊಡ್ತಾನೆ. ನಾನು ಮಾಡುವ ದಿನನಿತ್ಯ ದಿನಚರಿಯ ಕೆಲಸಗಳು ಇವು. ನೀವು ಏನೆಲ್ಲ ಕೆಲಸ ಇದೆ ನಿಮಗೆ ಮನೆಯಲ್ಲಿ, ನೀವು ಯಾವ ರೀತಿ ಇರ್ತೀರಾ ಅಂತ ನನಗೆ ಕಾಮೆಂಟ್ ಮಾಡಿ ಪ್ಲೀಸ್. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching.